ಅಲ್ಲೇ ಇದೆಯಾ?
ಹಾಂ, ಸಿಲಿಂಡ್ರ್ ಕೆಳಗಡೆ.
ನಮಸ್ತೆ ಅಮ್ಮ, ನಂಗೊಂದು ಬಟ್ಟೆ ಬ್ಯಾಗ್ ಕೊಡ್ತೀರಾ?
ಇದೆ ಸರ್.
ಬಟ್ಟೆ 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 ಬಟ್ಟೆ
ಸಿಲಿಂಡ್ರ್ ಕೆಳಗಡೆ. ಅಲ್ಲಿ ಅಲ್ಲಿ ಒಳಗಡೆ ಸರ್, ಒಳಗಡೆ.
ಅಲ್ಲ, ಓಕೆ. ಕೀ ಕೊಡಿ.
ಅಲ್ಲಿ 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 ಸರ್, ಅಲ್ಲಿ ಅಲ್ಲಿ ಒಬ್ಬಳ್ಳಿ ಸರ್, ಸರ್.
ಇಲ್ಲಿದೆ ಸಿಲಿಂಡರ್ ಕೆಳಗಡೆ.
ಹೌದಾ, ಇಲ್ಲಿದೆಯಾ? ಓಕೆ, ಇರಲಿ. ಹಾಂ, ಇಲ್ಲಿದೆ ನೋಡಿ. ಹೌದು, ಹಾಗೆ ಹಾಗೆ ಇರಲಿ. ಸುಮ್ಮನೆ ಕಂದ, ಸುಮ್ಮನೆ ಬಂಗಾರ. ಸ್ವಲ್ಪ ಹಾಗೆ ಹಿಂಗೆ ಮೇಲೆ ಹಾಗೆ ಇರಲಿ, ಹಾಗೆ ಇರಲಿ, ಮೇಲೆ.
ರಕ್ಷಣ.
ನಮಸ್ತೆ. ಎಲ್ಲಿದೆ ಅದು?
ಒಳಗೆ ಸೇರ್ಕೊಂಬಿಟ್ಟೈತೆ. ಹಾಂ, ನಾನು ನೋಡುವಾಗ ರಾತ್ರಿ ಇಲ್ಲಿ, ಇವಾಗ ಕಾಳಪ್ಪ ನೋಡುವಾಗ ಇಲ್ಲಿತ್ತು, ಒಳಗೈತೆ.
ಹಾಂ ಹಾಂ, ಇದು ಅಣ್ಣ ಬೋರ್ಡೆಲ್ಲ ಬಿಚ್ಚಬೇಕಣ್ಣ, ಬೋರ್ಡ್ ಬಿಚ್ಚಬೇಕು.
ಹಾಂ.
ನಟರಾಜನ್ ನಂಬರ್ ಕೊಡಿ. ನಟರಾಜ.
ತೆಂಗಿನ ಮರದ ಒಳಗಡೆ ಐತೆ ಅಂತ ಅದೇ ಇದು.
ರಮಣ ಬರ್ತಾನವರು ಬಿಚ್ಚಿ ಲಾಕ್.
ಯಾಕೆ ಹೋಗ್ತಿಲ್ಲ ಇದು?
ಅದು ಎಂಟನೇ ನಂಬರ್ ಇರ್ಬೇಕು ಮೋಸ್ಟ್ಲಿ.
ನೋಡು ಕಂದ, ಎಂಟು ಎಂಟು ಒಂದು ಬಂತು, ಹನ್ನೊಂದು ಎಂಟು ಇಸ್ಕೊ.
ಬತ್ತದೆ ಬತ್ತದೆ ಕಣ, ತಿರ್ಗ್ಸೋಣ ತಿರ್ಗ್ಸೋಣ, ಬರ್ತದೆ ಬತ್ತದೆ, ತಿರ್ಗ್ಸೋಣ.
ಅಲ್ಲ, ಬೋರ್ಡ್ ಬತ್ತೈತೆ.
ಅದೊಂದು ಸ್ಲಿಪ್ ಆಯ್ತಾರಂಗೈತೆ ಬತ್ತಾ.
ಗುರು ಬೈಲಿ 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 ನಡಲ್ಲಿ
ಓ ಸರಿಯಾಗೈತೆ, ಕೆಳಗೆ ಇಳ್ತೈತೆ ಕಣ, ಕೆಳಗೆ.
ನೋಡು, ಹಾವು ಕಚ್ಚಿದ್ರೆ ಬದುಕ್ಬೋದು. ಏನು ಹೇಳು, ಹೆದರ್ಕೋಬೇಡ.
ಹಾಂ,
ಕರೆಂಟ್ ಐತೆ.
ಸುಮಾರಾಗಿ ಐತೆ ದಪ್ಪಗೆ.
ಹಂಗೆ ಹಿಂದೆ ಹೋಗ್ಗುರು, ಹಂಗೆ ಹಿಂದೆ ಹೋಗು, ಹಂಗೆ ಹಿಂದೆ ಹೋಗು, ಹಂಗೆ ಹಿಂದೆ ಹೋಗ್ಗುರು, ಹಿಂದೆ ಹೋಗು, ಹಿಂದೆ ಹೋಗ್ಗುರು, ಹಿಂದೆ ಹೋಗಿ, ಹಿಂದೆ ಹೋಗು.
ಕೆಳಗೆ ಇಳಿದ್ಬಿಡ್ತು.
ಇಲ್ಲ ಇಲ್ಲ ಇಲ್ಲ, ಕೆಳಗಿಳಿದಿಲ್ಲ. ಆ ಕೋಲ್ ಕೊಡಮ್ಮ.
ಕೋಲ್ ಕೊಡು.
ಹಲೋ, ಮಾಡ್ತೀನಿ ಇರು. ಹ್ಞೂ
ಇಲ್ಲಿ ಇಲ್ಲಿ ಈ ಕಡೆ ಈ ಕಡೆ ಈ ಕಡೆ ಸಿಗಾಕೋತಣ, ಲಾಕ್ ಆಗುತ್ತಲ್ಲಿ.
ಇಲ್ಲ, ಬರುತ್ತೆ ಬರುತ್ತೆ ಬರುತ್ತೆ.
ಹ್ಞೂ
ಏ ತಗೊಬಾರ ಬ್ಯಾಗು.
ಕೆಳಗೆ ಕೆಳಗೆ ಕೆಳಗೆ.
ಸರಿ
ಇಲ್ಲ ಬಂತು ನೋಡು.
ಸರಿ ಸರಿ.
ಇದೆಲ್ಲ ಯಾಕೆ ಇಟ್ಕೊಂಡಿದ್ದೀರಾ
ಓ ಗ್ಯಾಪ್ ಐತೆ ಅಲ್ಲಿ ಹೊಂಟೋಗ್ತದ ಅಂತ.
ಹ್ಞೂ
ಗುರು? ಎಲ್ಲ ಎಳ್ದಾಕಿ ಗುರು.
ಹ್ಮ್ ಬಂತು, ಇಲ್ಲಿ ಬಂತು ನೋಡ ಮುಂದೆ.
ಹಾ, ಹಿಡ್ಕೊಬಿಟ್ಟಾರ ಬಾಲ. ಈ ಕಡೆ ಐತೆ, ಈ ಕಡೆ ಅಣ್ಣ, ಈ ಕಡೆ ಬಂತು ನೋಡಿ.
ಬಲ್ಲಿ ಸುಮ್ಮನೆ
ಇಲ್ಲಿ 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 ಈ ಕಡೆ ಈ ಕಡೆ ಹಿಡಿ ಸಂಜೆ, ಈ ಕಡೆ ಹಿಡಿ.
ಇಲ್ಲ ಇಲ್ಲ, ಈ ಕಡೆ ಆಗದಂಗೆ ಐತೆ.
ಮುಂದೆ ಕೊಟ್ಟ, ಮುಂದೆ.
ಮೇಲೆ ತಗೋರು ಬ್ಯಾಗು.
ಅಜ್ಜ ಹೇಳ್ದಂಗೆ ಹೇಳ್ತಿದ್ದಾರೆ.
ಅಲ್ಲ, ಕಾರಲ್ಲಿ ಒಂದು ಬ್ಯಾಗ್ ಇದೆ ಎತ್ಕೊಳ.
ಕಾರೊಳಗೆ
ಹಿಂಗೆ ಬಾ, ಹಿಂಗೆ ಬಾ.
ಹೊಟ್ಟೆಗೆ ಹಾಕಿರೋದು.
ಏ ನಾಗರವಲ್ಲ, ಯಾರ್ಯಾವ ಇರ್ಬೇಕು.
ಯಾವ ಅಣ್ಣ ಇದು?
ಹಿಡಿಯುವೆ ನೀನೆ.
ಸರ್ ಯಾವ ಸರ್ ಯಾವದು?
ಹ್ಞೂ ಹಾಂ, ಹಂಗೆ ಇಲ್ಲಿ ಕಂದ ಅಣ್ಣ, ಕೇರಿ ಯಾವ ಸರಿ. ಹಂಗೆ ಒಂದು ಬೇಜಾರು ಮಾಡ್ಕೋಬೇಡ. ನನಗೆ ಹಾವುಗಿಂತ ಭಯ ಏನು ಹೇಳು? ಕರೆಂಟು.
ಹಾಂ
ಹಾವು ಕಚ್ಚಿರೋ ಬದುಕ್ಬೋದು, ಕರೆಂಟ್ ಹೊಡೆದ್ರೆ ಸ್ಪಾಟ್ ಔಟು.
ಗೊತ್ತಿವಲ್ವ?
ಹ್ಞೂ, ಓಮಿನಿ ನಿಂತಿದೆ, ಓಮಿನಿ ಪಕ್ಕ ಆಕ್ಟಿವಾ ನಿಂತಿದೆ. ಅದಾ ಎಲ್ಲಿ ಸೇರ್ಕೊಂಡಿದೆ? ನಮಸ್ತೆ. ಹತ್ರ ಬಾ. ಆನಂದಣ್ಣ, ಅಡ್ಮಿಷನ್ ಆಯ್ತಾ? ಹಾಂ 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 ಹಾಂ. ಓ, ಶ್ರೀನಾಥ್ ಸರ್ ಅಲ್ವಾ? ಹಾಂ, thank you, thank you, thank you. Okay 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 okay, thank you, thank you ma'am, thank you ma'am, thank you Anandanna, thank you. ಒಂದು ಬಟ್ಟೆ ಬ್ಯಾಗ್ ಕೊಡಿ, ಬಟ್ಟೆ ಬ್ಯಾಗ್, ಬಟ್ಟೆ ಬ್ಯಾಗ್. ಹತ್ರ ಬಾ, ಹತ್ರ ಬಾ, ಹತ್ರ ಬಾ, ಹತ್ರ ಬಾ, ಏನಾಗಲ್ಲ ಬಾ, ಹತ್ರ ಬಾ, ಹತ್ರ ಬಾ.
ಕಾಟನ್. ಯಾವ್ದದು?
ಬ್ಯಾಗ್ ಕೊಡಮ್ಮ ಬೇಗ. ಬಾರ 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 ಬಾರ. ಹಾಗೆ ಇರಲಿ,
ಬಾಕ್ಸ್ ಮೇಡಮ್.
ಹಂಗೆ. ಹಾಂ, ಆಯಿತು, ಅಷ್ಟೇ ಅಷ್ಟೇ ಅಷ್ಟೇ. ಹ್ಞೂ, ಹೇಳ್ತೀನಿ, ವುಲ್ಫ್ ಸ್ನೇಕ್ ಅಂತ.
ಯಾವ ಸರ್ ಅದು?